ಹಾಲು ಒಕ್ಕೂಟದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯು ಚುನಾವಣೆ ಆಯೋಗವು ಒಂದು ಜಾಗ ನಿಗದಿ ಮಾಡಿರುತ್ತೆ, ಇಲ್ಲಿವರೆಗೂ ಯಾರು ಪ್ರವೇಶ ಇರಬಾರ್ದು ಅಂತ. ಇವತ್ತು ರೆಡ್ ಬಾವುಟ ಹಾಕಿದ್ದಾರೆ. ಇಲ್ಲಿ ರೆಡ್ ಬಾವುಟ ಹಾಕಿದ್ರು ಕೂಡ ಒಳಗಡೆ ಕಾಂಗ್ರೆಸ್ನವರು ಪೆಂಡಾಲ್ ಹಾಕ್ಕೊಂಡು ಕ್ಯಾನ್ವಾಸ್ ಮಾಡ್ತಾರೆ. ಎಮ್ ಎಲ್ ಎ ಅವರು, ಎಮ್ ಎಲ್ ಎ ಸಮೇತ, ನಂಜೇಗೌಡರು ಸಮೇತ. ಇದೇ ಸರ್ಕಾರ ಇದೆ ಅಂದ್ರೆ ಇವ್ರು ಏನು ಬೇಕಾದ್ರೂ ಮಾಡ್ಬೋದು. ಇವರು ಅವ್ರ ಸರ್ಕಾರ ಇದೆ ಏನು ಬೇಕಾದ್ರು ಅಧಿಕಾರಿಗಳು ಕೂಡ ಅವ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಇವತ್ತು ಇಮಿಡಿಯೇಟಾಗಿ ಅದನ್ನ ಪೆಂಡಾಲ್ ಕ್ಯಾನ್ಸಲ್ ಮಾಡಬೇಕು. ನೀವೇನಾದರೂ ಎಲೆಕ್ಷನ್ನು ಚುನಾವಣೆಯ ಅಧಿಕಾರಿಗಳು ಇದು ಗಮನ ಹರಿಸ್ಬೇಕು, ಎಸ್ ಪಿ ಅವರು ಸಹ ಇದು ಗಮನ ಹರಿಸ್ಬೇಕು. ಇವತ್ತೇನು ಬ್ಯಾರಿಕೇಡ್ ಒಳಗಾಕೊಂಡಿದ್ದಾರೆ ಇವತ್ತು ಪೆಂಡಾಲು. ಯಾರಿಗೂ ಎಲ್ರಿಗೂ ಒಂದೇ ನ್ಯಾಯ. ರೈತರು ರೈತರ ಚುನಾವಣೆ ಇದು, ರೈತರ ಚುನಾವಣೆ ಇದು. ಆ ರೈತರ ಚುನಾವಣೆ ರಾಜಕೀಯ ಬೆರೆಸಿದ್ದಾರೆ ಇದರಲ್ಲಿ. ಆದರೆ ಬೆರೆಸಿದ್ರು ಸಹ ಇವತ್ತು ಪೆಂಡಾಲ್ ಒಳಗಡೆ ಹಾಕೊಂಡಿದ್ದಾರೆ. ರೆಡ್ ರೆಡ್ ಮಾರ್ಕ್ ಇಲ್ಲಿ ಹಾಕಿದ್ದಾರೆ ನೋಡಿ, ರೆಡ್ ಮಾರ್ಕ್ ಇಲ್ಲಿದೆ, ಮರ ಕಟ್ಟಿದ್ದಾರೆ. ಆ ರೆಡ್ ಮಾರ್ಕ್ ಬಿಟ್ಟು ಒಳಗಡೆ ಪೆಂಡಾಲ್ ಹಾಕೋಕೆ ಅವಕಾಶ ಯಾರು ಕೊಟ್ಟರು ಅವ್ರಿಗೆ? ಇವ್ರ ಅಧಿಕಾರ ಇದೆ, ಸರ್ಕಾರ ಇದೆ ಅಂದ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು ಇವರು. ಚುನಾವಣೆಲ್ಲ ವ್ಯವಹಾರ ನಡೀತಾ ಇದೆ. ಕೋಟಿ ಲಕ್ಷಾಂತರ ರೂಪಾಯಿ ಎಲೆಕ್ಷನ್ ಇವತ್ತು ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೀತಾ ಇದೆ. ಲಕ್ಷ ಕೊಂಡು ಓಟ್ ಕೊಡ್ತಾ ಇದ್ದಾರೆ. ಆದರೆ ರೆಡ್ ನೋಡು, ಆಮೇಲೆ ನೇರವಾಗಿ ಅಲ್ಲಿ ಪೆಂಡಾಲ್ ಕೈಲಿ ಕೂತ್ಕೊಂಡಿದ್ದಾರೆ. ಇದು ವೈಲೇಷನ್ ಆಗಿದೆ, ಚುನಾವಣೆ ಇದು ವೈಲೇಷನ್ ಆಗಿದೆ ಇವತ್ತು. ದಯವಿಟ್ಟು ಇನ್ನು ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಗಮನ ಹರಿಸಬೇಕು. ಈ ಕೂಡಲೇ ಪೆಂಡಲ್ ಕೆಲಸ ಕ್ಲಿಯರ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ.
ಏನು ಈ ದಿನ ಕೋಲಾರ ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಬಹುತೇಕ ಕಾಂಗ್ರೆಸ್ಸಿಗರು ಜೈಬೇರಿ ಬಾರಿಸ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ಅಪಾರವಾದ ಕೊಡುಗೆಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಆಶೀರ್ವಾದದಿಂದ ಏನು ಸರ್ಕಾರದಲ್ಲಿ ಬಡವರಿಗೆ ಕೆಲಸ ಕಾರ್ಯಗಳು ನಡೀತಾ ಇದೆ, ಇದನ್ನ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮ ಹಾಲು ಒಕ್ಕೂಟಕ್ಕೆ ಕಾಂಗ್ರೆಸ್ಸಿಗರು ಈ ಬಾರಿ ಅಧ್ಯಕ್ಷರಾಗೋದು ಬಹುತೇಕ ಖಚಿತ ಅಂತ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ.